ಬೆಳ್ಳಿ ಚುಕ್ಕಿ ಕಾತ್ರಾಳ ಜಾತ್ರೆಗೆ ಬಾ, ಅಕ್ಕನ ಮಗಳ ನಿನ್ನ ಲಕ್ಕೈತಿ ಬಾ, ನಿನ್ನ ಕೂಡಲ ಸತ್ತೈತಿ ಬಾ, ಗಂಡು ಮೆಚ್ಚಿನ ಕಾತ್ರಾಳ ನಂದೈತಿ ಬಾ, ಗಂಡು ಮೆಚ್ಚಿನ ಕಾತ್ರಾಳ ನಂದೈತಿ ಬಾ.
ಹತ್ತಿ ಚೆಲ್ಲಿ ಪ್ಲಾಟ ಹೋಗುವಂಗ ಮಾಡತೀನಿ ಟಾಟ. ಹತ್ತಿ ಚೆಲ್ಲಿ ಪ್ಲಾಟ ಹೋಗುವಂಗ ಮಾಡತೀನಿ ಟಾಟ. ಕಲಿಸಿದ ಬುದ್ಧಿ ಪಾಠ ನಿಮ್ಮವ್ವ ಮಾಡ್ಸಾಳ ನಿಂಗ ಮಾಟ. ಕಲಿಸಿದ ಬುದ್ಧಿ ಪಾಠ ನಿಮ್ಮವ್ವ ಮಾಡ್ಸಾಳ ನಿಂಗ ಮಾಟ.
ಮೂರ ಬಟ್ಟಿನ್ಯಾಗ ಮೊದಲ ತೋರಿಸ್ಯಾಳು ಮುಂಗುಲಿ ಮಾರ್ಯಾಕಿ, ಶಿರೋಳ ಪ್ರಿಯನ ಅಂತಾಕಿ. ಮೂರ ಬಟ್ಟಿನ್ಯಾಗ ಮೊದಲ ತೋರಿಸ್ಯಾಳು ಮುಂಗುಲಿ ಮಾರ್ಯಾಕಿ, ಶಿರೋಳ ಪ್ರಿಯನ ಅಂತಾಕಿ.
ಎಂತ ಜೋಕ್ ಮರ್ರಾದ್ಯ ನೀ.
ಕಾಯನ್ನು
ಕಾಗಿ
ನಮ್ಮ ಗೂಗಿ.
ಕೋಳಿಯನ್ನು ಕೋಳಿ ಕೋಳಿ ಅಲ್ಲ, ಕೋಳಿ ಮುಂದೆ ಕೋಳಿ ಕೋಳಿ ಕೋಳಿ.
ಹ್ಞೂ,
ನೀ ನೀ ಅನಸು ನಾ ಅಂತೀನಿ ನೋಡೋಣ ಮಾಮ. ಈಗ ಭಜನಾ ಹಾಡೋಣ, ಕೇಳು.
ಭಜನಾ ನಮಗ್ ಕೆಲಸ ಇಲ್ಲ, ಒನ್ಲಿ ಜಾನಪದ.
ಕೇಳು ಮಾಮ, ಹಾಡ್ತೀನ. ಮಾತಿನೊಳಗ ಮಾತಿಲ್ಲದವನ ಮೋತಿ ನೋಡಬಾರದು,
ಹಲ್ಲು ಹಚ್ಚಿರೇನ್ರಿ?
ಕೋತಿ ಹಂಗ ತಿರುಗುವಾಲಿನ ಬೆನ್ನ ಹತ್ತಬಾರದು.
ಸಸ್ತ ಸಸ್ತದಾಗ
ಮಾತಿನೊಳಗ ಮಾತಿಲ್ಲದವನ ಮೋತಿ ನೋಡಬಾರದು. ಮಾತಿನೊಳಗ ಮಾತಿಲ್ಲದವನ ಮೋತಿ ನೋಡಬಾರದು. ಕೋತಿ ಹಂಗ ತಿರುಗುವಾಲಿನ ಬೆನ್ನ ಹತ್ತಬಾರದು. ಕೋತಿ ಹಂಗ ತಿರುಗುವಾಲಿನ ಬೆನ್ನ ಹತ್ತಬಾರದು. ಆಟಿಯಗ ಆಟಿಯಗ ಆಟಿಯಗ.
ನಿಂದಿರೋದು ಮೂರ ಬಟ್ಟ, ಅದಕ್ಕಾಗಿ ತ್ರಾಸ ಎಟ್ಟ.
ಏ ಏ ಏ ಏ ಏನ ಏನ
ನಿಂದಿರೋ ಫೋನ್ ನಿಂದಿರೋದು ಮೂರ ಬಟ್ಟ, ಅದಕ್ಕಾಗಿ ತ್ರಾಸ ಎಟ್ಟ. ಒತ್ತಟ್ಟಿ ಹೋತಲ್ಲ ನಂದ ಮೆಟ್ಟನ ಬಟ್ಟ, ಒತ್ತಟ್ಟಿ ಹೋತಲ್ಲ ನಂದ ಮೆಟ್ಟನ ಬಟ್ಟ.
ನೀ ಅಂದ ಅನಿಸ್ಕೊಂಡ್ ಚಂದಿ ಗೆಳತಿ ನೋಡು. ಅದು ಹಂಗಲ್ಲ, ನಾ ಹಾಡ್ತೀನಿ ಕೇಳು.
ಸೆಲ್ಫಿ ಕೊಡ್ತೀರೇನ್ರಿ?
ನಿಂದಿರೋದು ಒಂದು ಚೋಟ, ಅದಕ್ಕಾಗಿ ತ್ರಾಸು ಎಟ್ಟ. ಮಾಮ, ನಿಂದಿರೋದು ಒಂದು ಚೋಟ, ಅದಕ್ಕಾಗಿ ಬಡ್ಕೋತಿ ಎಟ್ಟ.
ಜ ಜ ಜ ಜ
ನೀ ಹೂ ಅಂದ್ರೆ ಏ ಮಾವ, ಹೋಗೋಣ ಚೌಕಟ್ಟಿ ಧಾರವಾಡ.
ನೀ ಹೂ ಅಂದ್ರ ಹೇಳ ಮಾವ, ಹೋಗೋಣ ಗುಲ್ಬರ್ಗಿ ನೋಟ. ಫೋನ್ ಇರೋದ ಒಂದ ಚೋಟ, ಅದಕ್ಕ ಕಾಸ ಎಟ್ಟ. ಫೋನ್ ಇರೋದ ಒಂದ ಚೋಟ, ಅದಕ್ಕ ಕಾಸ ಎಟ್ಟ. ಒಂದೊತ್ತಿ ಹೋತಲ್ಲ ಮಾವ ನನ್ನ ನಟಾನ ಬಟ್ಟ. ಒಂದೊತ್ತಿ ಹೋತಲ್ಲ ಮಾವ ನನ್ನ ನಟಾನ ಬಟ್ಟ.
ಚಿಲ್ಲರ ಹುಡುಗಂತ ಮೊದಲೇ ಗೊತ್ತಿದ್ರ ಚಿಕ್ಕೋಡ್ಯಾಗ ನಿನ್ನ ಲವರ್ ಸತ್ತಾಳಂತಾದ ಗುಂಗಿನಾಗ ಸಿಕ್ಕಂಗನ ಕುಡಿತಿದ್ನ. ಲವರ್ ಸತ್ತಾಳಂತಾದ ಗುಂಗಿನಾಗ ಸಿಕ್ಕಂಗನ ಕುಡಿತಿದ್ನ.
ಚೀಲದಾಗ ಕಟ್ಟಿ ಹೊಗಿಯೋ ತಮ್ಮ ಚಿಲ್ಲರ ಹುಡುಗರಣ, ನಿನಗ ಸಿಗದಲ್ಲ ದೋಸ್ತ ನನ್ನ ಕಾಲಾನ ಮಣ್ಣ. ಚೀಲದಾಗ ಕಟ್ಟಿ ಹೊಗಿಯೋ ತಮ್ಮ ಚಿಲ್ಲರ ಹುಡುಗರಣ, ನಿನಗ ಸಿಗುದಿಲ್ಲ ದೋಸ್ತ ನನ್ನ ಕಾಲಾನ ಮಣ್ಣ.
ಕೈ ಕೊಟ್ಟ ಹುಡುಗಿಯರಿಗೆ ಕೈ ಮುಗಿದ ಹೇಳ್ತಾನ, ಕಣ್ಣು ಮುಂದೆ ಹೊರಳಿ ಬರಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡತನ ಅಳಗಾಲ ಹಿಡಿಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡತನ ಅಳಗಾಲ ಹಿಡಿಬ್ಯಾಡ್ರಿ.
ಹದಗೆಟ್ಟ ಹೋಗಿದ ಜೀವನ,
ಲಗ್ನ ಆಗೈತೇನ್ರಿ?
ಫೋನ್ ಮಾಡುವಲ್ಲಿಯೋ ನಿಮ್ಮ ಉಣ. ಹದಗೆಟ್ಟ ಹೋಗಿದ ಜೀವನ, ಫೋನ್ ಮಾಡುವಲ್ಲಿಯೋ ನಿನ್ನ ಉಣ. ಯಾಕರ ಹಚ್ಚಿದಿ ನಿನ ಬೇಟ, ಓದಿದ ಹಿಡಿತೀನಿ ನೌಕರಿನ. ಹೊಗಳದ ಕೊಟ್ಟಿ ನನ್ನ ಮಣ್ಣ, ದೇವರ ಬುದ್ಧಿ ಕೊಟ್ಟಿಲ್ಲೇನ, ಹಣತೈತಿ ನನ್ನ ಪ್ರಾಣ, ಮಾಡಿದ ಮೋಸನ. ಹದಗೆಟ್ಟ ಹೋಗಿದ ಜೀವನ, ಫೋನ್ ಮಾಡುವಲ್ಲಿಯೋ ನಿಮ್ಮ ಉಣ, ನಿಮ್ಮ ಉಣ, ನಿಮ್ಮ ಉಣ.
ನಾಚಿಕೆ ಬರಬೇಕ ನಿನಗ ಚಿನ್ನ, ಮೂರಕ ಮಂದಿನ ಮಾಡಕ ಮೆಂಟನ. ನಾಚಿಕೆ ಬರಬೇಕ ನಿನಗ ಚಿನ್ನ, ಮೂರಕ ಮಂದಿನ ಮಾಡಕ ಮೆಂಟನ. ಪ್ರೀತಿ ಮಾಡುವಾಗ ಹಂಗಿಲ್ಲ ಜಾಲಿ, ಪಾಕೆಟ್ ಮಾಡಿ ಹೋದ.
ಮಕ್ಕೊಂಡೆ ಏನೋ ನಿದ್ದೆ ಕಣಕ್ ಹೋಗಿ ಯಾರ ಹಾಕ. ಮಾಮ, ಈಗ ನಾ ಹಾಡ್ತೀನಿ ಕೇಳು. ಅಪ್ಪಗ ಹುಟ್ಟಿದರ ನೀತಿಲೇ ಇರತೈತಿ, ಮೆಚ್ಚಿದ ಹುಡುಗಿನ ನಂಬಿ ಬರತೈತಿ. ಅಪ್ಪಗ ಹುಟ್ಟಿದರ ನೀತಿಲೇ ಇರತೈತಿ, ಮೆಚ್ಚಿದ ಹುಡುಗಿನ ನಂಬಿ ಬರ್ತೈತಿ. ಮೋಸದ ಬಳ್ಳ್ಯಾಗ ವಿಷದ ಬಳ್ಳ್ಯಾಗ ನೀ ಬೆಳದೆ, ಅದಕ್ಕ ನನ್ನ ತುಳದಿ. ಮೋಸದ ಬಳ್ಳ್ಯಾಗ ವಿಷದ ಬಳ್ಳ್ಯಾಗ ನೀ ಬೆಳದಿ, ಅದಕ್ಕ ನನ್ನ ತುಳದಿ. ನೀ ಬೆಳದಿ, ಅದಕ್ಕ ನನ್ನ ತುಳದಿ.
ಸಾಕಿನ ಮಾತ್ನ್ಯಾಗ ಹೋಗುನು. ಈ ಊರಿಗೆ ಬಂದ ಒಂದ್ ತಿಂಗಳಾದ್ರೂ ಒಂದು ಪೇಷಂಟ ಬಂದಿಲ್ರಿ.
ನಿನ್ನ ನಿನ್ ಮಕ್ಕೋತಿಲ್ಲ ಮಕ್ಕೋತ.
ಹಾ ಅಟ್ಟ ಅಟ್ಟ
ಸುಚ್ಚಪ್ಪ ಗ್ಯಾನು ಮಾಮ, ಸುಚ್ಚಪ್ಪ ಗ್ಯಾನು, ಸುಚ್ಚಪ್ಪ ಗ್ಯಾನು ಮಾಮ, ಸುಚ್ಚಪ್ಪ ಗ್ಯಾನು, ಸುಚ್ಚಪ್ಪ ಗ್ಯಾನು.
ಸ್ವಿಚ್ ಆಫ್ ಆಗಿಲ್ಲ ಹುಡುಗಿ, ಸ್ವಿಚ್ ಆಫ್ ಆಗಿಲ್ಲ, ಮುಂದಿನ ಸರ್ವಿಸ್ನ್ಯಾಗ ನೋಡೇ ಬಿಡ್ತಾನ.
ಮತ್ತೆ ಎಬಸಲ್ಲ ಸಾಕ
ಸಾಕಿ ಮುಂದಿನ ಪಾತ್ರದಾರ ಬಾಳ ಮಂದಿ ಬರಾರ್ದಾರ.
ನಿಂದ ಐತಿ ಹೋಗ್ಬಾ.
ನಾ ಈ ಊರಿಗೆ ಬಂದ ಒಂದ್ ತಿಂಗಳಾರು ಒಂದು ಪೇಷಂಟ್ ಬಂದಿಲ್ರಿ. ನನ್ನ ಹತ್ರ ಒಂದ್ ತಿಂಗಳಿಂದ ಒಂದ್ ಪೇಷಂಟ್ ನೋಡಕ್ ಹೋಗಿನ್ರಿ ಒಂದ್ ಊರಿಗೆ. ಅದು ಎಂತ ಪೇಷಂಟ್ ಐತಿರಿ ನೀವು? ಸುಮಾರು ಎಪ್ಪತ್ತು ಎಂಬತ್ತು ವಯಸ್ಸಾಗಿರ್ಬೋದ್ರಿ ಅಂತ ಪೇಷಂಟ್ ಬಂದಿತ್ತ. ಅವನವನ್ನ ಜಾಸ್ತಿ ತಲೆನ ಕೆಡಿಸ್ಕೊಲಿಲ್ರಿ. ಒಂದ್ ಅಗಾಂತೆ ಒಂದ್ ಏನ್ ಇಂಜೆಕ್ಷನ್ ಮಾಡಿನ್ರಿ, ಆ ಮುದುಕಿ ಓಡೇ ಬಿಟ್ಟಲ್ರಿ.
ನಾನ್ ನೋಡ್ರಿ ಏನಾಕಿರ್ಬೇಕು ಮಾಸ್ತರ್ಗ. ಯಾ ಒಟ್ಟ ಗಪ್ಪ ಕೊಡುವಲ್ಲ ಪಾಗಲ ಮಾಮ. ನಾ ಒಂದ್ ಹಾಡ ಹಾಡ್ಲ್ಯಾ?
ಮಾತಟ್ಟ
ಹಿಡ್ಕೊ ಒಂದ್ ಲಾಸ್ಟ್ ಕೇಳು. ನೀ ಏನ್ ನಾ ಹಿಡ್ಕೊಂಡ್ ಬಿಟ್ಟಿಗೆ ಹಿಡ್ಕೊಳ ಅವನ್ ಜೋಕ್ ಮಾರ ಕೇಳ, ನಾ ಹಾಡ್ತೀನಿ.
ಮತ್ತೆ ಹಿಡ್ಕೋಬೇಕಲ್ಲ. ಹಾ
ಮುಟ್ಟಿ ಬ್ಯಾಡ ಮೂಡ್ ಬರ್ತೈತಿ, ಏ ಮಾವ ನಂಗ ಟಚ್ ಮಾಡ್ದಂಗ ಆತೈತಿ. ಮುಟ್ಟಿ ಬ್ಯಾಡ ಮೂಡ್ ಬರ್ತೈತಿ, ಮಾವ ನಂಗ ಟಚ್ ಮಾಡ್ದಂಗ ಆತೈತಿ. ಕಣ್ಣಿನ್ಯಾಗ ಮಕ್ಕಳ ಮಾಡೋ ಕಾಣತಿ, ಕಣ್ಣಿನ್ಯಾಗ ಮಕ್ಕಳ ಮಾಡೋ ಕಾಣತಿ, ಹರಿದ ನೀರು ಹೆಂಗ ತಡ್ತೈತಿ. ಮುಟ್ಟಿ ಬ್ಯಾಡ ಮೂಡ್ ಬರ್ತೈತಿ, ಏ ಮಾವ ನಂಗ ಟಚ್ ಮಾಡ್ದಂಗ ವಾಸ ಬರ್ತೈತಿ. ಅಯ್ಯೋ, ಆ ಮುದುಕಿ ಎಲ್ಲಿ ಓಡ್ ಹೋದಳ್ರಿ?
ಅಷ್ಟು ಗೊತ್ತಿಲ್ಲ ನನ್ಗ. ಓಡಿ ಹೋದಳ್ರಿ ಅಂದ್ರ ಮ್ಯಾಕ್ ಹೋದಳ್ರಿ ಅಂದ್ರ ಸತ್ತ ಹೋದಳ್ರಿ.
ಹಾ, ಸಾಯಿನ ಹೊಡೆದು ಬಿಟ್ರೆ ನೀವು ಮುದುಕಿನ? ಅಲ್ಲ, ಆ ಮುದುಕಿ ಸತ್ತಿದ್ದೇನೆ ಹಿಡಿದು ಯಾವ ಗುಮ್ಮಲಿಲ್ಲ.
ನಾ ಅಲ್ಲಿದ ಏನ್ರಿ ಮಾಡ್ತಾರ ಅಂದ ಆ ಊರ್ ಬಿಟ್ಟ ಈ ಊರಿಗೆ ಓಡಿ ಬಂದನ ಗಿಡ್ಡಿ.
ಅಣ್ಣ ಬ್ಯಾಡ, ಮೂಡ್ ಆಗುತ್ತ ನಂಗ. ಅಣ್ಣಗಳಿದಾವ ಮಂದಿ ಅಣ್ಣ ಹಗಲಂಗುಲ ಅನ್ಸಿದ್ದೀನಿ, ನೀನು ಬಹು ಕಾಣಿಸ್ತೀನಿ. ಅದಕ್ಕ ಒಂದು ತಿಂಗಳಾತ್ ನಿಮ್ ಕಡೆ ಯಾವ ಪೇಷಂಟು ಬಂದಿಲ್ಲ.
ಅದಕ್ಕ ರೀ ಅವನವನ ಒಂದ್ ತಿಂಗಳಿಂದ ನಮ್ಮ ಚೂಜಿ ಕಂಗಿಟ್ಟು ಬಿಟ್ಟೈತಿ, ಅದಕ್ಕ ಮಾಡಿಸ್ಕೋತೀರಿ ಏನ?
ಏ ಪಿ ತಿಂಡಿ ಎಣ್ಣೆ ಏ ಏನ್ರಿ ಡಾಕ್ಟರ್ ಅದು ಮಾಡೋದ ಮಾಡಿಸ್ಕೊಳ್ತದ
ಬೇರೆ ಏನೂ ಅಲ್ಲ ಹುಡುಗಿ, ಇಂಜೆಕ್ಷನ್ ಮಾಡಿಸ್ಕೋತಿ ಅಂತ ಕೇಳಿದ್ದೆ.
ಇಂಜೆಕ್ಷನ್ ಡಾಕ್ಟರ್ ರೀ ಡಾಕ್ಟರ್ ಓರ ಕೊಡೋ ನೀನು ಬಿಸಿಲಾಗ ಹುಟ್ಟಿದ್ದೆ ರೀ ಡಾಕ್ಟರ್.
ಹೇಳ್ರಿ. ಹಾ ಹೇಳ್ರಿ.
ಮತ್ತ ನನ್ನ ಮದುವೆ ಆಗಿ ತಾಳಿ
ತಾಳಿ ಹೋಗ್ತದ.
ನಾನು ಬಿಟ್ಟಲ್ಲಿ ಹೋಗತ್ತದ. ಮಾಮ ಬರ್ತಾನೆ ಸದಾ ಒಳಗದಾನಲ್ಲಿ ಮಾಮ ಐತಲ್ಲ. ಮತ್ತ ನನ್ನ ಮದುವೆ ಆಗಿ ಎರಡು ವರ್ಷ ಆತು, ನನಗೆ ಒಟ್ಟ ಮಕ್ಕಳ ಆಗಿಲ್ಲ. ನನಗೆ ಒಟ್ಟ ಮಕ್ಕಳಾಗುವಂಗ ಮಾಡ್ರಲ್ಲ, ನಿಮಗೆ ಬಹಳ ಪುಣ್ಯ ಬರ್ತೈತಿ.
ನೋಡಿದ್ರೆ ಮಕ್ಕಳ ಹಂಗಲ್ಲ ಹುಡುಗಿ, ಮಾಡಿಸ್ಕೊಂಡ್ರೆ ಮಕ್ಕಳಕ್ಕಾವ.
ಹಾ ಮತ್ತ
ಅದ ತಪ್ಪು ನಿಂದ.
ಏನು ಮಾಡಿಸ್ಕೋಬೇಕು?
ಹೇಳಿದ್ರ ನೋಡಿ.
ಇರ್ಲಿ ಬಿಡ್ರಿ ಡಾಕ್ಟರ್ ರೀಟ್ರ ಓ ಕೊಡ.
ಹಾ ಹೇಳ್ರಿ.
ನಿಮ್ ಹೆಸರು ಏನ್ರಿ?
ನನ್ನ ಹೆಸರ ಎಂ ಬಿ ಅಂತ.
ಮುಂದೆ ಏನೂ ಇಲ್ಲ ನೀ?
ಗೊತ್ತಾಯಿಲ್ಲ?
ಹ್ಮ್
M B B S doctor Harish ಅಂತ.
ಅಲ್ಲ ಇವನವನ ಕಂಟ್ಯಾಗ ಹುಟ್ಟಿದ್ದ ಅಲ್ಲ, ಇಷ್ಟು ತಿಳಿಸಿ ಹೇಳ್ರಿ ನಿಮ್ಮ ಆಯಿ ಎಲ್ಲರಿಗೂ ಚಿಲುಗ್ ಮಾಯ ಆಕೈತಾನ? ಯಾ ಬಿ ಎಸ್ I ಗಿ ಎಸ್ ಆತ ತಲೆ ತಿನ್ನಾಕತ್ತಲ್ಲ ಮಾರ
ಹಂಗಾದ್ರೆ ನಿಂದೊಂದು ಸ್ವಲ್ಪ ಹೇಳ ಹೆಸರ.
ಐತಲ್ಲ.
ಹಾ ಹ್ಮ್
ಮತ್ತ ನನ್ನ ಹೆಸರು ನೀ ಹೇಳ ಅವ್ರಿಗೆ.
ಏ ಅನ್ವಾರಪ್ಪ ಗಿಡ್ಡಿ ಅಂತ ಯಾರು?
ಯಾರೋ ಅನ್ಬೇಡ್ರಿ, ಯಾವ ಗೀತೆ ಅಂತ ನಮ್ಮ ಅಣ್ಣ ತಮ್ಮರವ್ರು ಐತಲ್ಲ. ನನ್ನ ಹೆಸರ ಗುಲಾಬಿ ಅಂತ. ಮತ್ತ ಇಲ್ಲಿ ನಾಟಕ ನೋಡಕ್ ಬಂದಾರಲ್ಲ ಎಲ್ಲ ಅಣ್ತಂಬರು ಅದ್ರಿಲ್ಲ ಅಣ್ತಂಬ್ರು ಎಲ್ಲಾರು ಸಿಸ್ಟರ್ ಸಿಸ್ಟರ್ ಅಂತಾರ.
ಹಾ ಅದಾರ ಹೇಳ.
ಮತ್ತ ನನಗ್ ಪಟ್ನ ಮಕ್ಕಳಾಗೋ ಮಾಡ್ರಿ.
ಹಂಗಾದ್ರೆ ಈ ಡಾಕ್ಟರ್ ಕೈ ಹಿಡಿದು ಒಂದು ಕುಣಿಸು ಬಾ.
ಯಾವ ಗಪ್ ಏಟ್ರ ಏ ಗಪ್ ಅಲ್ಲ.
ಯಬಸ ಹೊಡಿ ಒಂಬತ್ತ.